ಭಯಾನಕ ಕೊಲೆಗೆ ಯತ್ನಿಸಿದ ಪ್ರಕರಣ ಚಿಕಿತ್ಸೆ ಫಲಕಾರಿಯಾಗದೆ ಯುವತಿ ಸಾವು. ನಕ್ಷತ್ರ ಚಿಹ್ನೆ ಹತ್ತೊಂಬತ್ತು ವರ್ಷದ ಮಹಿಳೆ ಮಾನ್ಯ ಸಾವು ನಕ್ಷತ್ರ ಚಿಹ್ನೆ. ನಕ್ಷತ್ರ ಚಿಹ್ನೆ ದಲಿತ ಸಮುದಾಯದ ಯುವಕನನ್ನು ಮದುವೆಯಾದ ಯುವತಿ ಇದೇ ಸಂದರ್ಭದಲ್ಲಿ ಇಂದು ಹಲ್ಲೆಗೊಳಗಾದ ಯುವತಿಯ ಪೋಷಕರು ಕೊಡಲಿ, ತಲ್ವಾರ್ ಮತ್ತು ಇತರರ ಮೇಲೆ ಮಾರಣಾಂತಿಕ ಹಲ್ಲೆ ತೀವ್ರ ರಕ್ತಸ್ರಾವದಿಂದ ಮಾನ್ಯ ಸಾವನ್ನಪ್ಪಿದ್ದಾರೆ. ಮಾನ್ಯ ಸಾವನ್ನು ವೈದ್ಯರು ದೃಢಪಡಿಸಿದ್ದಾರೆ. ಹುಬ್ಬಳ್ಳಿ ತಾಲ್ಲೂಕಿನ ಇನಾಂ ವೀರಾಪುರದಲ್ಲಿ ಈ ಘಟನೆ ನಡೆದಿದೆ.
ತಲೆಗೆ ಪೆಟ್ಟು ಬಿದ್ದೈತೆ ನನಗೆ.
ಉಳಿದ ಗಾಯಾಳುಗಳು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಹ್ಞೂ. ಆದ್ರೂ ಹೆಂಗಾದ್ರೂ ಮಾಡಿ ಜೀವನ ಬದುಕಿಸ್ಕೊಂಡು ಬಂದೇನಿ ರೀ.
ಹೆಂಗಾತ್ರಿ ಇನ್ಸಿಡೆಂಟ್ ಹೆಂಗೆ?
ಡೌನ್ ಮ್ಯಾಗ ಅವ್ರು ಇದ್ರು, ನಾ ಈ ಕಡೆಯಿಂದ ಅಂಚುರಿಗೇರಿಂದ ಸಂತಿ ಮಾಡ್ಕೊಂಡು ಹೊಂಟಿದ್ದೆ ರೀ. ನಾನು ನನ್ನ ಹಿಂದೆ ಒಬ್ಬ ಹುಡುಗ ಇದ್ದ ರೀ.
ಹ್ಞೂ
ಇಳಕಲ್ಲ ಹಿಂಗೆ ಸೀದಾ ಬಂದವ್ರು ಸಟ್ನ ಸೈಡ್ ಹೋಗಿ ಇದು ಬಂದವ್ರು ನನಗೆ ಕಟ್ ಮಾಡಿಬಿಟ್ರು ರೀ.
ಹ್ಞೂ ಹ್ಞೂ
ನಾ ಕವಲ್ಯಾಗ ಹೊಡ್ಕೊಂಡೆ ರೀ ಗಾಡಿ. ಆದರೂ ಕವಲ್ಯಾಗ ಬಂದರು. ಬಂದು ಮ್ಯಾಗ ಹತ್ತೇ ಬಿಡ್ತು ರೀ ಗಾಡಿ ಹಿಂದಿನ ಗಾಲಿಗೆ. ನಾನು ಗಪ್ನ ಕುಲ್ಲ ಆಗಿಬಿಟ್ಟೆ ರೀ. ಒಂದು ಸ್ವಲ್ಪ ಆಳು ಹೈಟ್ ಅದ ಅಂತ ಗಾಡಿ ಕುಲ್ಲ ಆತು. ಓಡಿ ಹೋಗ್ಬಿಟ್ಟೆ ನಾನು. ಹೆಂಗಿದ್ರು ಕೊಲ್ಲಾಕ ಬಂದ್ರ ಅಂತೇಳಿ ಓಡಿ ಹೋಗಕ್ಕೆ ಹೋದೆ. ಕಾಲು ಆದರೂ ಭಾಳ ತ್ರಾಸು ಮಾಡ್ತಿ ಹೋದೆ ರೀ. ಆದರೂ
ಇವ ವಿವೇಕಾನಂದ
ಅವ್ರ ಮನ್ಯಾಗಿದ್ರು ರೀ ಸರ್.
ಮನ್ಯಾಗ ಈಗ ಅವನು ಓಡೋಗ್ಯಾನ?
ಅದು ಏನು ಮಾಡಿದ ಗೊತ್ತಾಗಲಿಲ್ಲ ರೀ ಸರ್ ನನಗೆ.